ಜೊಯ್ಡಾದಲ್ಲಿ ನಡೆದ ರಾಷ್ಟ್ರೀಯ ರೈತ ದಿನಾಚರಣೆ ಮತ್ತು ಸಾವಯವ ಕೃಷಿ ಕಿಸಾನ್ ಗೋಷ್ಠಿ ಕಾರ್ಯಕ್ರಮ. ಎಸ್ಆರ್ ಜೊಯ್ಡಾದಲ್ಲಿ ಡಿಸೆಂಬರ್ 23ರಂದು ತಾಲೂಕಿನ ಕೃಷಿ ಇಲಾಖೆಯ ಆವರಣದಲ್ಲಿ ಜಿಲ್ಲಾ ಪಂಚಾಯತ್ ಉತ್ತರ ಕನ್ನಡ ಕೃಷಿ ಇಲಾಖೆ ಜೋಯಿಡಾ ಇವರ ಸಹಯೋಗದಲ್ಲಿ ರಾಷ್ಟ್ರೀಯ ರೈತ ದಿನಾಚರಣೆ ಹಾಗೂ ಸಾವಯವ ಕೃಷಿ ಕುರಿತು ಕಿಸಾನ್ ಗೋಷ್ಠಿ ಕಾರ್ಯಕ್ರಮವನ್ನು ಜೋಯಿಡಾ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಚಂದ್ರಿಮಾ ಮಿರಾಶಿ ಉದ್ಘಾಟಿಸಿದರು. ಕಾರ್ಯಕ್ರಮದಲ್ಲಿ ಜೋಯಿಡಾ ತಹಶೀಲ್ದಾರ್ ಮಂಜುನಾಥ ಮೊನ್ನೋಳಿ ಮಾತನಾಡಿ, ರೈತರು ದೇಶದ ಬೆನ್ನೆಲುಬು. ಜೋಯಿಡಾ ತಾಲೂಕಿನಲ್ಲಿ ಹೆಚ್ಚಿನ ರೈತರು ಸಾವಯವ ಕೃಷಿಯನ್ನು ಮಾಡುತ್ತಿದ್ದಾರೆ. ಹೆಚ್ಚಿನ ರೈತರು ಆರ್ಟಿಸಿ ಸರಿಯಾಗಿಲ್ಲ. ದಯಮಾಡಿ ರೈತರು ತಮ್ಮ ತಮ್ಮ ಆರ್ಟಿಸಿ ಸರಿಪಡಿಸಿಕೊಳ್ಳಿ ಎಂದರು. ತಾಲೂಕಾ ಪಂಚಾಯಿತಿ ಇಒ ಭಾರತಿ ಎಂ ಮಾತನಾಡಿ, ಜೋಯಿಡಾ ತಾಲೂಕನ್ನ ಸಾವಯವ ತಾಲೂಕನ್ನಾಗಿ ಘೋಷಿಸಲಾಗಿದೆ. ಎಲ್ಲಾ ರೈತರು ಇದರ ಸದುಪಯೋಗವನ್ನ ಪಡೆದುಕೊಳ್ಳಬೇಕು ಎಂದರು. ಪ್ರತಿಭಾ ಹೂಗಾರ್, ಉಪನಿರ್ದೇಶಕರು, ಕೃಷಿ ಇಲಾಖೆ ಕಾರವಾರ ಇವರು ಮಾತನಾಡಿ, ಸಾವಯವ ಕೃಷಿಯಿಂದ ರೈತನ ಜಮೀನು ಉತ್ತಮವಾಗಿರುತ್ತದೆ. ಕೆಮಿಕಲ್ ಬಳಸೋದ್ರಿಂದ ಭೂಮಿ ಹಾಳಾಗುತ್ತದೆ ಎಂದರು. ಕೆನರಾ ಬ್ಯಾಂಕ್ನ ಪ್ರತಿನಿಧಿ ಪ್ರಶಾಂತ್ ಕೆ ಮಾತನಾಡಿ, ರೈತರಿಗೆ ಬ್ಯಾಂಕ್ನಿಂದ ಇರುವ ಸಾಲ ಸೌಲಭ್ಯಗಳ ಬಗ್ಗೆ ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಉತ್ತಮವಾಗಿ ಕೃಷಿ ಮಾಡ್ತಾ ಇರುವ ಗಜಾನನ್ ಭಾಗವತ ನೇತುರ್ಗ, ಇಂದುಮತಿ ದೇಸಾಯಿ ಯರ್ಮುಖ, ರಾಮಚಂದ್ರ ಹೆಗಡೆ ನಂದಿಗದ್ದೆ, ಸುರೇಖಾ ಶಿರಡುಕರ್ ಅವರನ್ನ ಕೃಷಿ ಇಲಾಖೆ ವತಿಯಿಂದ ಗೌರವಿಸಿ ಸನ್ಮಾನಿಸಲಾಯಿತು. ಈ ವೇದಿಕೆಯಲ್ಲಿ ಜೊಯ್ಡಾದ ಕೃಷಿ ಅಧಿಕಾರಿ ಸುಂದರ್ ಟಿಎಚ್, ತೋಟಗಾರಿಕಾ ಇಲಾಖೆ ಅಧಿಕಾರಿ ರಮೇಶ್, ಪಿಡಿಒ ನಜೀರ್ ಸಾಬ್ ಅಕ್ಕಿ, ಪಶು ವೈದ್ಯಾಧಿಕಾರಿ ಡಾಕ್ಟರ್ ಮಂಜಪ್ಪ, ಸಂಪನ್ಮೂಲ ವ್ಯಕ್ತಿ ಮಲ್ಲೇಶಪ್ಪ ಬಿಸಿರೊಟ್ಟಿ, ಕೃಷಿ ಇಲಾಖೆಯ ನಿತಿನ್ ಚೌಹಾಣ್, ಇಬ್ರಾಹಿಂ ಕೆ, ತಿಮ್ಮೇಶ್ ಎಂ, ಸುದರ್ಶನ್ ಎಸ್, ಮದನ್ ಇತರರು ಹಾಜರಿದ್ದರು. Bureau report Harish Madhureddy, NKS TV 4, Joida.